ಯಾವುದೇ ಕಾರಣಕ್ಕೂ ಚೆಕ್ ಮಾಡ್ಕೋಬಹುದು ಸರ್. ಇವತ್ತು ಏನ್ PRIBILL ಹಾಕ್ಬಿಟ್ಟು ಮಂತು ಡೇಟ್ ಹಾಕ್ಬಿಟ್ರೆ ಆ ತಿಂಗಳು ಹಿಸ್ಟ್ರಿನೇ ಬಂದ್ಬಿಡುತ್ತೆ ಸರ್ ಅವ್ರ ಮೊಬೈಲಲ್ಲಿ. ಬೇರೆ ಏನು ಕೇಳೋದು ಬೇಡ ಸರ್. ಯೂಟ್ಯೂಬ್ಗೆ ಹೋಗಿ ಕಾಲ್ ಹಿಸ್ಟ್ರಿ ಅಂತ ಚೆಕ್ ಮಾಡ್ಬಿಟ್ಟು ಆ ಕಾಲ್ ಹಿಸ್ಟ್ರಿಲಿ ಆ ಕೋಡ್ ಹೊಡೆದ್ಬಿಟ್ರೆ ಒಂದು ತಿಂಗಳಲ್ಲಿ ಯಾರ ಜೊತೆ ಮಾತಾಡಿದ್ವಿ, ಎಷ್ಟೊತ್ತು ಮಾತಾಡಿದ್ವಿ ಅಂತ ಸಂಪೂರ್ಣ ಮಾಹಿತಿ ಮೇಲ್ಗೆ ಬಂದ್ಬಿಡುತ್ತೆ ಸರ್. ಯಾರನ್ನೂ ಕೇಳಬೇಕಾಗಿಲ್ಲ, ಚೆಕ್ ಮಾಡಿದ್ರೆ ಮುಗಿದೋಯ್ತು ಸರ್. ಅವ್ರ ಮೊಬೈಲಲ್ಲಿ ಚೆಕ್ ಮಾಡಿಸಿ ಗೊತ್ತಾಗುತ್ತೆ. ನಾನೇನಾದ್ರೂ ಕಾಲ್ ಮಾಡಿದ್ರೆ ಮೆಸೇಜ್ ಮಾಡಿದ್ರೆ ಗೊತ್ತಾಗುತ್ತಲ್ಲ ಸರ್. ನಾನು ಹೇಳ್ತೀನಲ್ಲ, ಇಲ್ಲಿವರೆಗೂ ನನಗೆ ರಾಜಕೀಯಕ್ಕೆ ಬರಬೇಕು ಅನ್ನೋ ತಲೆಗೂ ಇರಲಿಲ್ಲ. ನನ್ನ ಹೆಂಡತಿ ದಿನ ಬೈಯಳು ರಾಜಕೀಯಕ್ಕೆ ಹೋಗ್ಬಾರ್ದು ಅಂತ. ಇವತ್ತು ಹೇಳ್ತಿದ್ದೀನಿ ಸರ್, ಶಿರಾ ತಾಲೂಕಲ್ಲಿ 7 ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಎಲ್ಲೇ ಆದ್ರೂ ಸಮೇತ ನಾನು ನಿಂತ್ಕೊಳ್ತೀನಿ ಸರ್. ನನಗೆ ಗೊತ್ತು ನಮ್ಮ ಪಂಚಾಯತಿ ಎಷ್ಟು ಅಭಿವೃದ್ಧಿ ಮಾಡಿದೀನಿ ಅಂತ ಗೊತ್ತು. ಇದೇ ಅಭಿವೃದ್ಧಿ ರಾಜಕೀಯದಿಂದಲೂ ಮಾಡ್ತೀನಿ ಸರ್. ಏನು ಪಂಚಾಯತಿಲಿ ಒಬ್ಬ ಮೆಂಬರ್ಗೆ ಏನಿದೆ ಆ ಯುಗಾದಿ ಹಬ್ಬಕ್ಕೂ ಸಮೇತ ಪಂಚಾಯತಿ ದುಡ್ಡಲ್ಲಿ ಸೀರೆ ಬೇಕಾಗಿತ್ತಲ್ಲ, ಅಂತವೆಲ್ಲ ಕಡಿವಾಣ ಮಾಡ್ತೀನಿ ಸರ್. ಉದ್ಯೋಗ ಕಡೆ ಕೊಡೋದಕ್ಕೆ ಗಮನ ಹರಿಸ್ತೀನಿ ಸರ್. ಅಂದ್ರೆ ಒಂದು ಪಂಚಾಯತಿ ಏನು ಅಂತ ತೋರಿಸ್ಕೊಡ್ತೀನಿ ಸರ್ ಇದೇ ರಾಜಕೀಯಕ್ಕೆ ಬಂದು. ನಿಮಗೆ ಗೊತ್ತಿರಲಿ, ನಮ್ಮ ಸ್ಲಿಮ್ಮು ಮಾಡಿದಾಗ್ಲಿಂದ ಹೆಚ್ಚು ಕಮ್ಮಿ 3 ತಿಂಗಳಿಂದ ನನ್ನ ಮನೆಗೆ ಸರಿಯಾಗಿಲ್ಲ. ಬರೀ ಬಿಸ್ನೆಸ್ ಕಡೆಗೆ ಓಡಾಡ್ತಾ ಇದ್ದೀವಿ. ಅಂದ್ರೆ ನಮ್ಗೆ ಬಿಸ್ನೆಸ್ಸೇ ದೊಡ್ಡದು ಅಂದ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಇವ್ರಿಗೆ ಅದು ಗೊತ್ತೇ ಇರಲ್ಲ. ಜೀನಿ ಏನೋ ಮಾಡಿ ತುಳಿಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಅದು ನೀವೇ ಅರ್ಥ ಮಾಡ್ಕೊಳ್ಬೇಕು. ಇವರ ಪ್ರಯತ್ನ ಫಲ ಕೊಡ್ಲಿ ಸರ್. ನಮಸ್ತೆ. ಇವತ್ತು ಜೀನಿ ಅಂದ್ರೆ ಇಡೀ ತಾಲೂಕಲ್ಲಿ ಹೆಸರಾಗಿದೆ. ಆ ಜೀನಿನ ಹೆಸರು ಹಾಳು ಮಾಡಬೇಕು ಅಂತ ಸುಮಾರು 2 ವರ್ಷದಿಂದ ಹನಿ ಟ್ರ್ಯಾಪ್ ಶುರು ಮಾಡಿದ್ರು. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅನ್ಸುತ್ತೆ. 1 ವರ್ಷದ ಮುಂಚೆ ಹನಿ ಟ್ರ್ಯಾಪಿಗೆಲ್ಲ ಶುರು ಮಾಡಿ ಅವ್ರದ್ದೇನು ನಡೀಲಿಲ್ಲ. ಈಗಲೂ ಸಮೇತ ಒಂದು ಹುಡುಗಿ ಬಿಟ್ಟು ಈ ಆರೋಪ ಮಾಡಿದ್ದಾರೆ. ಯಾಕೆಂದ್ರೆ ನಮ್ಮ ಜೀನಿ ಕಂಪ್ನಿಲಿ 86 CC camera ಇದಾವೆ. ನಾವ್ ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಯಾವ ಎಂಪ್ಲಾಯ್ ಎಲ್ಲಿ ಕುಂತಿರ್ತಾರೆ ಅನ್ನೋದು ಸಂಪೂರ್ಣ ಮಾಹಿತಿ ಇರುತ್ತೆ. ಆ 86 ಕ್ಯಾಮ್ರಾದಲ್ಲೂ ಸಮೇತ ಆ ಹುಡುಗಿ ನಾವ್ ಎಳ್ದಾಡಿದೆ ಅಂತ ಮಾತಾಡಿದೆ. ಇನ್ನೊಬ್ಬ ಯಾರೋ ಮಾತಾಡಿದಾನೆ, ಅವನ್ಯಾರೋ ರಾಮಣ್ಣ ಅಂತ. ಏನು ಅಂದ್ರೆ ಯರ್ಗುಂಟೆ ಗೇಟಲ್ಲಿ ಅವನಿಗೆ ಜೀನಿ ಎಲ್ಲೈತೆ ಅಂತಲೇ ಗೊತ್ತಿಲ್ಲ, ಓನರ್ ಹೆಸರನ್ನೇ ಗೊತ್ತಿಲ್ಲ, ಆದ್ರೂ ಅವನು ಬೈಟ್ ಮಾಡ್ತಾ ಇರ್ತಾನೆ. ನಿಮ್ಗೊಂದು ವಿಡಿಯೋ ಕಳಿಸ್ತೀನಿ. ಅವನು ವಿಡಿಯೋ ಬೈಟ್ಸ್ ಕೊಟ್ಟ ಮೇಲೆ ಅವನಿಗೆ ದುಡ್ಡು ಎಷ್ಟು ಹೋಯ್ತು ಅಂತಲೂ ಸಮೇತ ನಿಮ್ಗೊಂದು ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಆ ವಿಡಿಯೋನು ಕೊಡ್ತೀನಿ. ನನ್ನ ಜೀನಿ ಕಂಪ್ನಿ ಹಾಳು ಮಾಡೋದಕ್ಕೆ ಕೆಲವರು ಇದೇ 16ನೇ ತಾರೀಕು ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯತಿ ಉದ್ಘಾಟನೆ ಆಯಿತು. ಆ ಗ್ರಾಮ ಪಂಚಾಯತಿಗೆ ಮಿನಿಮಮ್ 15 ಲಕ್ಷ ನನ್ನ ಜೀನಿ ಕಂಪ್ನಿಯಿಂದ ಡೊನೇಷನ್ ಮಾಡಿದ್ದೆ. ಅದು ರಾಜಕೀಯಕ್ಕೆ ಬರ್ತಾರೆ ಇವರಿನ್ನ, ಇವ್ರ ಹೆಸರು ಹಾಳು ಮಾಡಬೇಕು ಅಂತ ಅಂದು ಖುದ್ದ ಆ ರತ್ನಸಂದ್ರ ಗ್ರಾಮ ಪಂಚಾಯತಿಯ ಒಬ್ಬ ಸದಸ್ಯನು ಸಮೇತ ಇದರಲ್ಲಿ ಕೈ ಜೋಡಿಸಿದ್ದಾನೆ. ಅವ್ರೇನೇ ಆರೋಪ ಮಾಡಿದ್ರು ಸಮೇತ ಅದಕ್ಕೆ ನಾವು ಪ್ರತ್ಯುತ್ತರ ಪೊಲೀಸ್ನವ್ರಿಗೂ ಸಮೇತ ಕೇಳಿದ್ರು. ಅವ್ರಿಗೆ ನಮ್ಮ DVR ಕೊಟ್ಬಿಟ್ಟಿದೀವಿ. ಅಂದ್ರೆ ನಮ್ಮ 86 ಕ್ಯಾಮ್ರಾ ಇರೋ ಅಂತ DVR ಕೊಟ್ಟಿದೀವಿ. ಸರ್ ಚೆಕ್ ಮಾಡ್ಕೊಳ್ಳಿ, ಅದ್ರಲ್ಲಿ ಏನಾದ್ರು ನನ್ನ ತಪ್ಪಿದ್ರೆ ಹೇಳಿ ಅಂತ ಹೇಳಿದೀನಿ. ಯಾಕಂದ್ರೆ ಇವತ್ತು ನೀವೆಲ್ಲ ಕಾಮೆಂಟ್ ಆಗ್ತಾ ಇದ್ರಿ ಕೆಲವರು, ಅವನಿಲ್ಲ ಹಂಗೆ ಹಿಂಗೆ ಅಂತ. ನಮ್ಮ ಜೀನಿ ಕಂಪ್ನಿ ಹತ್ರ ಬಂದು ಪ್ರತಿಯೊಬ್ಬರು ಹೆಣ್ಮಕ್ಳನ್ನ ಕೇಳಿ ಯಾವ ತರ ಇದೆ ಅಂತ ಹೇಳ್ತಾರೆ. ಕೆಲವರು ನನ್ನ ಹೆಸರು ಹಾಳು ಮಾಡೋದಕ್ಕೆ ಹಾಗೂ ನನ್ನ ತೇಜೋವಾದನೆ ಮಾಡೋದಕ್ಕೆ. ಇನ್ನೊಂದು ತುಂಬಾ ಇಂಪಾರ್ಟೆಂಟು ಅಂದ್ರೆ, ಒಂದು ನ್ಯೂಸ್ ಚಾನಲ್ ಈಗೇನ್ ಫೇಸ್ಬುಕ್ ಅಲ್ಲಿ ಹಾಕಿದ್ರಲ್ಲ, ಆ ನ್ಯೂಸ್ ಚಾನಲ್ ಅವರು ಒಂದು ವರ್ಷದ ಮುಂಚೆ ನನ್ನ ತೇಜೋವಧನೆ ಮಾಡೋದಕ್ಕೆ ರೆಡಿಯಾಗಿದ್ರು. ಆ ನ್ಯೂಸ್ ರಿಪೋರ್ಟರ್ಗೂ ಹೇಳಿದ್ರು, ಏ ಜೀನಿ ಕಂಪ್ನಿ ಮೇಲೆ ಏನಾದ್ರೂ ಒಂದು ಆರೋಪ ತನ್ನಿ ಅಂತನ. ಆ ನ್ಯೂಸ್ ರಿಪೋರ್ಟರ್ ಮೂವರು ಅವತ್ತೇ ಕೆಲಸದಿಂದ ಕೈ ಬಿಟ್ರು. ನಮ್ಮ ಶಿರಾ, ತಿಪಟೂರು, ಪಾವಗಡ ಅವತ್ತೇ ರಿಸೈನ್ ಮಾಡಿ ನಮ್ಮ ಮೂರು ರಿಪೋರ್ಟರ್ ಬಂದು ದಾಖಲೆ ಸಮೇತ ಕೊಟ್ರು. ನೋಡಿ, ನಮ್ಮ ಕಂಪ್ನಿಯ CEO ನಿಮ್ಮ ಬಗ್ಗೆ ಒಂದು ಬ್ಯಾಡು ನ್ಯೂಸ್ ತಗೊಂಬರೋದಕ್ಕೆ ಹೇಳಿದ್ದಾರೆ. ಅಂದ್ರೆ ನಾವು ಜೀನಿ ಕಡೆಯಿಂದ ಅಡ್ವರ್ಟೈಸ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಜೀನಿ ಒಂದು ಸರಿ ಇಲ್ಲ. ನಮ್ಮ ತಾಲೂಕಲ್ಲಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಒಂದು ಸಂಸ್ಥೆ ಕಟ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ಗೊತ್ತು. ಅದನ್ನ ಒಂದು ಸಂಸ್ಥೆ ಯಾವ ರೀತಿ ನಡೆಸ್ಬೇಕು ಅಂತ ಗೊತ್ತು. ರಾಜಕೀಯಗಳ ಪುಡಾರಿಗಳಿಂದ, ಅಂದ್ರೆ ಏನು ರಾಜಕೀಯ ಪುಡಾರಿಗಳು, ಯಾಕೆಂದ್ರೆ ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯತಿಲಿ ಒಬ್ಬ ಮೆಂಬರು ಯುಗಾದಿ ಹಬ್ಬಕ್ಕೆ ಬಟ್ಟೆ ಬೇಕು ಅಂತಂದ್ರೆ ಗ್ರಾಮ ಪಂಚಾಯತಿ ದುಡ್ಡು ಬೇಕಾಯ್ತು ಅವನಿಗೆ. ಗ್ರಾಮ ಪಂಚಾಯತಿಲಿ ಮಕ್ಳಿಗೆ ಓದಿಸ್ಬೇಕು ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಅವ್ರ ಮನೆಗೆ ಏನಾನ ಬೇಕು ಅಂತ ಅಂದ್ರೆ ಪಂಚಾಯತಿ ದುಡ್ಡು ಬೇಕಾಯ್ತು. ನಮ್ಮ ಗ್ರಾಮ ಪಂಚಾಯತಿಲಿ ಅದಕ್ಕೆಲ್ಲ ಕಡಿವಾಣ ಹಾಕಿವಲ್ಲ, ಅವ್ರಿಗೆ ದುಡ್ಡು ತಿನ್ನಕ್ ಆಗ್ದಂಗಾಯ್ತು. ಇನ್ನೊಂದು ಅಂತಂದ್ರೆ ನಮ್ಮ ಜೀನಿ ಕಂಪ್ನಿಯಿಂದ ಮಾಡಿದಂತ ಒಂದು ಅಭಿವೃದ್ಧಿ ಕೆಲಸಕ್ಕೆ ಬಿಲ್ ತಗೊಂಡ್ರು. ಆ ಬಿಲ್ಲು ನಾವು ಮಾಡಿದ್ಕೆ ಯಾಕೆ ತಗೊಂಡಿದ್ದು ನೀವು ಅಂತ ಕೇಳಿದ್ಕೆ ಅವ್ರಿಗೆ ಬಂತು ಹೊಟ್ಟೆ ಉರಿ. ಅಂದ್ರೆ ಕೆಲವು ರಾಜಕಾರಣಿಗಳು ಜೀನಿ ಕಂಪ್ನಿಯವನು ಏನಾದ್ರೂ ಜಿಲ್ಲಾ ಪಂಚಾಯತಿಗೆ ಏನಾದ್ರೂ ಬಂದ್ರೆ ಅಭಿವೃದ್ಧಿ ಕೆಲಸಕ್ಕೆ ಜಾಸ್ತಿ ಒತ್ತು ಕೊಡ್ತಾನೆ, ನಮ್ಮನ್ನೆಲ್ಲ ತುಳ್ದಾಕ್ತಾನೆ, ನಾವು ತಿನ್ನೋದಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಆ ಹುಡುಗಿನ ಮುಂದೆ ಬಿಟ್ಟು ವಿಡಿಯೋ ಮಾಡ್ಸಿದ್ದಾರೆ. ನಿಮ್ಗೆ ಸಂಪೂರ್ಣವಾಗಿ ಆ ಹುಡುಗಿ ಹೇಳಿದೆ 15 ದಿನಗಳಿಂದ ಅಂತ ಕಂಪ್ಲೇಂಟ್ ಏನೋ ಕೊಟ್ಟಿದೆಯಂತೆ ಅವ್ರ ಕಡೆ ಹೇಳಿದ್ರು. 15 ದಿನದ್ದು ಸಮೇತ ನಿಮ್ಗೆ DVR ಕೊಡ್ತೀನಿ. 15 ದಿನದಲ್ಲಿ ನಾನು ಯರಗುಂಟೆಯಲ್ಲಿ ಎಷ್ಟು ದಿನ ಇದ್ದೆ, ಹೊರಗಡೆ ಎಷ್ಟು ದಿನ ಇದ್ದೆ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದನ್ನ ನಮ್ಮ ಹೆಸರು ಹಾಳು ಮಾಡೋದಕ್ಕೆ ಮಾಡಿರೋ ಷಡ್ಯಂತ್ರ, ತೊಂದರೆ ಇಲ್ಲ. ಇದರಲ್ಲಿ ಕೆಲವು ರಾಜಕಾರಣಿಗಳಿದ್ದಾರೆ, ಕೆಲವು ಪುಡಾರಿಗಳಿದ್ದಾರೆ, ತೊಂದರೆನೇ ಪಡಲ್ಲ. ಅವ್ರಿಗೊಂದೇ ಕ್ವಶನ್ ಹೇಳೋದು, ಒಂದ್ ಸಣ್ಣದಾಗಿ 4 ಜನಕ್ಕೆ ಉದ್ಯೋಗ ಕೊಡ್ರಿ. ಇವತ್ತೇನ್ ನನ್ನ ಮೇಲೆ ಹುಡುಗಿ ಬಿಟ್ಟು ಆರೋಪ ಮಾಡ್ಸಿದಿರಲ್ಲ, ಒಂದು ಸಣ್ಣದಾಗಿ ಒಂದು ಆರೋಪ ಸಾಕ್ಷಿ ತೋರಿಸ್ರಿ ಒಂದು. ಇಲ್ಲ ನಿಮ್ ಕೈಲಾದ್ರೆ 4 ಜನಕ್ಕೆ ಉದ್ಯೋಗ ಕೊಟ್ಟು 4 ಜನಕ್ಕೆ ಅನ್ನ ಹಾಕಿ ನೋಡಿ. ಯಾಕೆಂದ್ರೆ ಇವತ್ತು ಸಮಾಜ ಸೇವೆ ಮಾಡ್ತಿದ್ದೇನೆ, ರಾಜಕೀಯಕ್ಕೆ ಬರ್ತಾನೆ, ನಾನು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರ್ಬೇಕು ಅನ್ನೋ ತಲೆಯಲ್ಲೇ ಇಲ್ಲ. ಯಾಕೆಂದ್ರೆ ನಮ್ಮ ಸಾಹೇಬ್ರು ಸಮೇತ ಹೇಳ್ತಿದ್ರು ರಾಜಕೀಯಕ್ಕೆ ಬರ್ಬೇಡ ಕಣ, ಹುಟ್ಟು ಹೊಲ್ಸು ಅಂತ ಹೇಳ್ತಾ ಇದ್ರು. ರಾಜಕೀಯಕ್ಕೆ ಬರ್ಲೇಬಾರ್ದು ಅನ್ಸಿತ್ತು. ಈಗ ನಿಜ ಹೇಳ್ತಿದ್ದೀನಿ ಸರ್, ಶಿರಾ ತಾಲೂಕಲ್ಲಿ ಯಾವ್ದಾದ್ರು ಒಂದು ಜಿಲ್ಲಾ ಪಂಚಾಯತಿಗೆ ಬಂದೇ ಬರ್ತೀನಿ ಸರ್. ಏನ್ ಇವ್ರು ಯಾವ್ದೋ ಹುಡುಗಿ ನಿಕ್ಕೊಂಡು ಆಟ ಆಡಕ್ ಹೋಗ್ತಿದಾರಲ್ಲ, ಅವ್ರಿಗೆ ತೋರ್ಸ್ಕೊಡ್ತೀನಿ ಅಭಿವೃದ್ಧಿ ಮಾಡೋದು ಹೆಂಗೆ ಅಂತ ತೋರ್ಸ್ಕೊಡ್ತೀನಿ. ಇವ್ರು ಏನು ರಾಜಕೀಯ ಪಿತೂರಿಯಿಂದ ನನ್ನ ಮೇಲೆ ಆರೋಪ ಮಾಡ್ತಿದ್ರಲ್ಲ, ಸಂಪೂರ್ಣ ಸಾಕ್ಷಿ ನಿಮಗೆ ಕೊಡ್ತೀನಿ ಸರ್. 15 ದಿನದಿಂದ ನಾನು ಎಲ್ಲಿದ್ದೆ, 15 ದಿನದಿಂದ ಅವ್ರು ಏನ್ ಆರೋಪ ಮಾಡಿದ್ದಾರೆ, ಇನ್ನೊಬ್ರು ಯಾರೋ ಹೇಳಿದ್ದಾರೆ ಒಂದು ಯಾವ್ದೋ ಮೆಸೇಜು ಅಂತನ. ನನ್ನ ಮೊಬೈಲ್ ಯಾವ್ದು, ನನ್ನ ಫೇಸ್ಬುಕ್ ಯಾವ್ದು ಯೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ದಿಲೀಪ್ ಕುಮಾರ್ ಅನ್ನೋ ID ನೀವು ಚೆಕ್ ಮಾಡಿ, 4-5 ಜನ ಯೂಸ್ ಮಾಡ್ತಿದ್ದಾರೆ ನನ್ನ ಪೇಜ. ಒಂದು ತಿಂಗಳು ಮುಂಚೆನೆ ಹೇಳಿದ್ದೆ ನನ್ನ ಪೇಜ್ ಯಾಕಾಗಿದೆ ಅಂತಲೂ ಸಮೇತ ಹಾಕಿದ್ದೆ. ಯಾವುದೂ ಸಮೇತ ನನ್ನ ಕಡೆಯಿಂದ ತಪ್ಪಿಲ್ಲದಕ್ಕೆ ಇವತ್ತು ಅತ್ಯಾಚಾರ ಅಂತ ಆರೋಪ ಹೊತ್ತಿದ್ದಾರೆ. ನನಗೆ ಬೇಜಾರಿಲ್ಲ. ಆದ್ರೆ ಒಂದು ಹೇಳ್ತೀನಿ ಕೇಳ್ರಿ, ಎಲ್ಲಾರ ಮನೇಲೂ ಹೆಣ್ಮಕ್ಳೇ ಇರ್ತವೆ, ನಮ್ಮ ಮನೇಲೂ ಸಮೇತ ಹೆಣ್ಮಕ್ಳಿದ್ದಾರೆ. ನೀವು ಆರೋಪ ಮಾಡಿದಿರಲ್ಲ, ನೀವೇನು ಮೈಕ್ ಇಟ್ಕೊಂಡು ಮಾತಾಡಿದಿರ, ಅವ್ನ ಯಾರೋ ರಾಮಣ್ಣ, ಲೈ ನೀನ್ ಬಂದು ಒಂದ್ಸರಿ ನಮ್ಮ ಕಂಪ್ನಿ ನೋಡ ಗೊತ್ತಾಗುತ್ತೆ ನಿನಗೆ. ನೀನ್ ರೋಡಲ್ಲಿ ದುಡ್ಡು ಇಸ್ಕೊಂಡಿದ್ದು ನನ್ನ ಹತ್ರ ದಾಖಲೆ ಇದೆ ಕಣಲಿ, ಈಗ ಆರೋಪ ಮಾಡಿ ದಾಖಲೆ ಇದೆ. ಸುಮ್ನೆ ಏನಕ್ಕೆಲ್ಲ ಮಾಡ್ತೀರಾ? ಒಂದು ಕಂಪ್ನಿ ಬೆಳೆಸ್ರಿ, ಹುಟ್ಟಿಸ್ರಿ. ಅದ್ಯಾವ್ದೋ ಒಂದು ನ್ಯೂಸ್ ಚಾನಲ್ ಒಂದ್ ವರ್ಷದ ಮುಂಚೆ ನೀವು ಅಡ್ವರ್ಟೈಸ್ಮೆಂಟ್ ಕೊಡಲಕ್ಕೆ ಜೀನಿ ಬಗ್ಗೆ ಅಪಪ್ರಚಾರ ಮಾಡಿದೀನಿ ಅಂತ ಹೇಳ್ತಿರಲ್ಲ, ಕಷ್ಟ ಬಿಟ್ಟು ದುಡೀರಿ, ಅವಾಗ ಗೊತ್ತಾಗುತ್ತೆ ನಿಮಗೆ ಕಷ್ಟದ ಫಲ ಏನು ಅಂತ ಗೊತ್ತಾಗುತ್ತೆ. ಅವತ್ತನ ಮೈ ಎತ್ತುತ್ತೆ. ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ಲಿಲ್ಲ ಅಂತಾರೆ ಜೀನಿ ಬಗ್ಗೆ ಅಪಪ್ರಚಾರ. ಇಲ್ಲ ಬಂದ್ ನೋಡ್ರಿ ಯಾವ ರೀತಿ ಕಷ್ಟ ಬಿದ್ದು ಕೆಲಸ ಮಾಡ್ತಾರೆ, ಯಾವ ರೀತಿ ಇದಾರೆ ಅಂತನ. ಬಂದು ಒಂದು ಎಂಪ್ಲಾಯಿದು ಒಂದು ಎರಡು ಬೈಟ್ಸ್ ತಾಳ್ರಿ, ನಮ್ಮ ಕೆಲಸ ಮಾಡ್ತಾವ್ರಲ್ಲ ಅವ್ರದ್ದು ಬಂದು ರಿಯಾಲಿಟಿ ತಾಳಿ, ಹೇಳ್ತಾರೆ ಜೀನಿ ಅಂದ್ರೆ ಏನು ಅಂತನ. ನಿಮ್ಗೇನಾದ್ರೂ ನನ್ನಲ್ಲಿ ತಪ್ಪಿತ್ತು ಅಂದ್ರೆ ಬಂದು ನಮ್ಮ CC camera ನೀವೇ ನೀಟಾಗಿ ನೋಡ್ಬೋದು. ಎಲ್ಲೆಲ್ಲ ಕ್ಯಾಮ್ರಾ ಇದಾವೆ, ಬಾತ್ರೂಮ್ ಒಂದ್ ಬಿಟ್ಟು ಇನ್ನಿದ್ದಾಗೆಲ್ಲ ಕ್ಯಾಮ್ರಾ ಇದಾವೆ, ಬಂದು ಚೆಕ್ ಮಾಡ್ಬೋದು. ಈ ಷಡ್ಯಂತ್ರಕ್ಕೆ ಯಾರ್ಯಾರು ಇದಾರೆ ಅಂತಲೂ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ಹೆಂಡತಿಗೆ ಸೀರೆ ಬೇಕು ಹಬ್ಬಕ್ಕೆ ಅಂತ ಹೇಳಿದನಲ್ಲ, ಅವ್ನು ಏನೇನ್ ಮಾಡಿದ್ದಾನೆ ಅಂತಲೂ ನಿಮ್ಗೆ ಹೇಳ್ತೀನಿ. ಅಂದ್ರೆ ಅಭಿವೃದ್ಧಿ ಕೆಲಸ ಮಾಡಕ್ ಯಾವ ಹೊರಟಿರ್ತಾನೆ ಅವ್ನಿಗೊಂದು ಹಣೆಪಟ್ಟ ಕಟ್ಟೋದಕ್ಕೆ ತಯಾರಾಗ್ತಿದ್ರ, ಇದು ನಡೆಯಲ್ಲ. ಯಾಕೆಂದ್ರೆ ಒಂದು ಸಂಸ್ಥೆ ಕಟ್ಟಿರೋದು ನನಗೆ ಇಷ್ಟು ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಕಟ್ಟಿರೋ ಸಂಸ್ಥೆ ನನಗೆ ಗೊತ್ತಿದೆ. ನಿಮ್ಮಂತವರಿಂದ ಯಾರೋ ನಾಲ್ಕೈದು ಜನ ಬಂದು ಯಾವ್ದೋ ಒಂದು ಹುಡುಗಿ ಕರ್ಕ ಬಂದು ನೀವು ಆರೋಪ ಮಾಡಿದ್ರೆ ಅದನ್ನು ಒಪ್ತೀನಾ? ನೀವು ಸಾಕ್ಷಿ ತೋರಿಸ್ರಿ, ನಾನು ಇಟ್ಕೊಂಡಿದ್ದು ಎಳೆದಾಡಿದ್ದು ಅಂತ ನೀವೇನ್ ಆರೋಪ ಮಾಡಿದ್ರಲ್ಲ, ಸಾಕ್ಷಿ ಸಮೇತ ತೋರಿಸ್ರಿ. ನಾನು ನನ್ನ 86 ಕ್ಯಾಮ್ರಾದಲ್ಲಿ ನಿಮ್ಗೆ ಪೂರ್ತಿ ಡೀಟೇಲ್ ಕೊಡ್ತೀನಿ. ನೀವು ಒಂದ್ಸರಿ ಬಂದ್ ನೋಡ್ರಿ ಯಾವ ರೀತಿ ಇದೆ ಜೀನಿ ಸಂಸ್ಥೆ ಅಂತ. 2 ವರ್ಷದಿಂದಲೂ ನಡೀತಲೇ ಇದೆ ನನ್ನ ಮೇಲೆ. ನೀವು ನಂಬ್ತೀರಾ? ಹಿಂಗ ಒಂದು ಹುಡುಗಿ ಹೇಳಿದೆ ನನಗೆ, ಒಂದು ಹುಡುಗಿ ಹೆಸರು, ಒಂದು ಹುಡುಗಿ, ಅಣ್ಣ ಏನಾದ್ರೂ ಮಾಡಿ ದಿಲೀಪನ ಹತ್ರ ಹೋಗಿ ಮನೆ ಕೇಳಮ್ಮ, ನೀನು ಒಂದ್ಸರಿ ಮಲ್ಗು, ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ, ಒಂದು ಫೋಟೋ ಕೊಡು ಅವನ ಜೊತೆ ಮಲಗಿರೋದು. ಆ ಹುಡುಗಿ ನನಗೆ ಹೇಳುತ್ತೆ, ಅಣ್ಣ ಇಂಥ ಊರವರು ಫೋನ್ ಮಾಡಿದ್ರಣ್ಣ, ಒಂದೇ ಒಂದ್ಸರಿ ಜೀನಿಯವನ ಹತ್ರ ಮಲಗು, ಒಂದ್ ಫೋಟೋ ಕೊಡು, ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ನಾನು ಅಂತ ಕೇಳಿದಾರಿದ್ದಾರೆ. ಅಂದ್ರೆ ಆ ಹುಡುಗಿ ನನ್ನ ಹತ್ರ ಬಂದು ಮಲಗಿ ಅವರಿಗೆ ಫೋಟೋ ಕೊಟ್ರೆ ಆ ಹುಡುಗಿಗೆ 1 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಸಾಕ್ಷಿ ಸಮೇತ ಹೇಳುತ್ತೆ. ನಾನೇನಾದ್ರೂ ಆ ಸಾಕ್ಷಿಗಳು ಬಿಟ್ರೆ ಅವರು ರಾಜಕೀಯ ಭವಿಷ್ಯನೇ ಹೊರಟೋಗುತ್ತೆ. ನಾವು ಯೋಚನೆ ಮಾಡ್ತೀವಿ ಕಷ್ಟ ಬಿದ್ದು ಅವರು ರಾಜಕೀಯ ಮಾಡ್ತಾರೆ, ಇಂಥವೆಲ್ಲ ತರಬಾರ್ದು ಅಂತಿದೀವಿ. ಆದ್ರೂ ಅವರು 2 ವರ್ಷದಿಂದ ಎಲ್ಲಾ ತರ ಟ್ರೈ ಮಾಡಿದ್ರು, ಎಲ್ಲಾ ತರ ಅಂದ್ರೆ ನಾನಾ ತರ ಟ್ರೈ ಮಾಡಿದ್ರು, ಅವ್ರಿಗೆಲ್ಲ ಪ್ರತ್ಯುತ್ತರ ಕೊಡೋ ಅಂಥದ್ದು ಬಂದಿದೆ. ಇನ್ನು ಪ್ರತಿದಿನ ಕೊಡ್ತೀನಿ. ಇನ್ನೊಂದು, ಇವತ್ತೇನು ನನ್ನ ಸ್ಟೇಟ್ಮೆಂಟ್ ತಾಳದೆ ಏಕಾಏಕಿ ದುರುದ್ದೇಶದಿಂದ ಕೊಟ್ರಲ್ಲ, ಅವ್ರಿಗೆ ಕ್ರಿಮಿನಲ್ ಕೇಸು ಸಮೇತ ಹಾಕಿಸ್ತಾ ಇದ್ದೀನಿ. ಕ್ರಿಮಿನಲ್ ಲಾಯರ್ ಕಡೆಯಿಂದ ನೋಟಿಸು ಕೊಡ್ತಾ ಇದ್ದೀನಿ. ಯಾಕಂದ್ರೆ ಆರೋಪ ಮಾಡಿದ್ಮೇಲೆ ನನ್ನೊಂದ್ಸರಿ ಕೇಳ್ಬೇಕು, ಸರ್ ಈ ತರ ನಿಮ್ಮ ಮೇಲೆ ಆರೋಪ ಇದೆ, ಅದು ಸತ್ಯನಾ ಅಂತ ಕೇಳ್ಬೇಕು. ಏನೂ ಕೇಳ್ದಂಗೆ ಅವರ ದುರುದ್ದೇಶದಿಂದ, ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅವರ ದುರುದ್ದೇಶದಿಂದ ನಮ್ಮ ಜೀನಿ ಕಂಪ್ನಿ ಮೇಲೆ ಅಡ್ವರ್ಟೈಸ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಮುಗೀತು, ಜೀನಿ ಸರಿ ಇಲ್ಲ. ಯಾಕೆ ನಾ ಕಷ್ಟ ಬಿದ್ದು ದುಡಿಯಕ್ಕ ಅಲ್ವಾ ನಿಮ್ ಕೈಲೂನು ಸರ್? ಎಲ್ಲರೂ ಕಷ್ಟ ಬಿದ್ದೇ ದುಡಿತಾ ಇದ್ದಾರೆ. ಎಷ್ಟು ಇವತ್ತು ಜೀನಿ ಕಂಪ್ನಿಯಿಂದ ಎಷ್ಟೆಲ್ಲ ಅನುಕೂಲ ಆಗಿದೆ ಸರ್ ತಾಲೂಕಲ್ಲಿ. ಒಬ್ರಿಗೆ ಗೊತ್ತಾ, ತಾಯಿ ಮಗು ಹಾಸ್ಪಿಟ್ಲಿಗೆ 20 ಲಕ್ಷ ಖರ್ಚು ಮಾಡಿದೀವಿ. ಮಾತಾಡೋದಲ್ಲ ಸರ್, ನಮಗೂ ಕಷ್ಟದಿಂದ ಬಂದಿರೋನು ಒಂದೊಂದು ರೂಪಾಯಿಗೂ ಅಲ್ದು ಕಂಪ್ನಿ ಕಟ್ಟಿರೋದು ಸರ್. ಇವತ್ತು ತಿಂಗಳ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗುತ್ತೆ. ಅಷ್ಟು ಕಷ್ಟ ಬಿದ್ದು ಸಂಸ್ಥೆ ಕಟ್ಟಿದೀವಿ. ಇವರ ರಾಜಕೀಯ ತೆವಲು, ಇವರು ನಾನು ರಾಜಕೀಯಕ್ಕೆ ಬೆಳಿಗ್ಬೇಕು, ರಾಜಕೀಯದಲ್ಲಿ ನಾನು ತಿನ್ನೋದು ನಿಂತೋಗುತ್ತೆ ಅನ್ನೋ ದುರುದ್ದೇಶದಿಂದ ನನ್ನ ಮೇಲೆ ಆರೋಪ ಮಾಡಿದರೆ ನಿಮ್ಮ ಎಲ್ಲಾ ಆರೋಪಕ್ಕೂ ನಾನು ಉತ್ತರ ಕೊಡ್ತೀನಿ. ಪೊಲೀಸ್ನವ್ರಿಗೂ ಸಮೇತ ನಾನು ಡೀಟೇಲ್ ಆಗಿ ಉತ್ತರ ಕೊಟ್ಟಿದ್ದೀನಿ. ಇದರಿಂದ ಯಾರಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಆಲ್ಮೋಸ್ಟ್ ಈ ಕೆಲವು ರಾಜಕಾರಣಿಗಳಿಗಂತೂ ಸಂಪೂರ್ಣ ಗೊತ್ತು. ಇದರಿಂದ ಒಂದ್ ವರ್ಷದಿಂದ ಯಾರು ಹನಿ ಟ್ರ್ಯಾಪ್ ಮಾಡಕ್ ಹೋಗಿದ್ರು, ಯಾವ ಹುಡುಗಿನ ಬಿಟ್ಟಿದ್ರು ಸಂಪೂರ್ಣ ಮಾಹಿತಿ ಇದೆ. ಸದ್ಯದಲ್ಲೇ ಸಂಪೂರ್ಣ ಅವ್ರೇನ್ ಇಲ್ಲಿವರೆಗೂ ಸ್ಟಾರ್ಟ್ ಮಾಡಿದ್ರಲ್ಲ ಸರ್, ಇನ್ನ ನಾನು ಇಲ್ಲಿವರೆಗೂ ಯಾರ ಬಗ್ಗೆನೂ ಮಾತಾಡಿರ್ಲಿಲ್ಲ. ಇನ್ನು ಎಲ್ಲಾರ ಬಗ್ಗೆನೂ ಸಂಪೂರ್ಣವಾಗಿ ದಾಖಲೆ ಕೊಡ್ತೀನಿ ಸರ್. ಯಾಕಂದ್ರೆ ಎಲ್ಲರೂ ನನ್ನ ಹತ್ರ ಇದಾವೆ. ಯಾರೇನ್ ಮಾತಾಡಿದ್ರು, ಯಾರೇನ್ ಮೆಸೇಜ್ ಹಾಕಿದ್ರು, ಇನ್ನೊಬ್ರು ಏನ್ ಮೆಸೇಜ್ ಹಾಕಿದ್ರು ಎಲ್ಲಾನು ಇದೆ ಸರ್. ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ವಿ. ಇದು ಫೇಲ್ ಆಗುತ್ತೆ, ಗೊತ್ತಾಗುತ್ತೆ ನೋಡ್ರಿ, ಇದು ಫೇಲ್ ಆಗುತ್ತೆ. ಯಾಕೆಂದ್ರೆ ಅತ್ಯಾಚಾರ ಮಾಡಿದ್ಮೇಲೆ ಅವ್ರಿಗೆ ಪ್ರೂಫ್ ಬೇಕು, ಅದಕ್ಕೆ ಫೇಲ್ ಆಗುತ್ತೆ. ನಾಳೆ ಏನ್ ಬರ್ತಾ ಇದೆ ಗೊತ್ತಾ? ಆಲ್ರೆಡಿ ನ್ಯೂಸ್ ಬಂತು ಸರ್. ಜಾತಿ ನಿಂದನೆ ಆರೋಪ ಮಾಡ್ಬೇಕು, ಜಾತಿ ನಿಂದನೆ ಕೇಸ್ ಹಾಕ್ಬೇಕು ಅಂತ ರೆಡಿ ಆಗ್ತಾ ಇದ್ದಾರೆ. ಅದು ದೇವ್ರು ಒಳ್ಳೇದ್ ಮಾಡ್ಲಿ, ಅದನ್ನು ಅವ್ರು ಟ್ರೈ ಮಾಡಿ ಅದನ್ನು ಕಂಪ್ಲೇಂಟ್ ಕೊಡ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಅದನ್ನು ತೊಂದರೆ ಇಲ್ಲ ಸರ್.